ಬೇವರ್ಸಿ ನನ್ನ ಮಗನೇ, ಚಪ್ಪಲಿ ತಗೊಂಡು ಹೊಡೆದು ಬಿಡ್ತೀನಿ. ನನ್ನ ಏನಾದ್ರೂ ಮುಟ್ಬಿಟ್ರೆ ನೀನು ನೋಡು, ಏನಿಲ್ಲ.
ಏಯ್, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ರು ನಿನ್ನ ಕೈ ಕೈ ಕಿತ್ತಾಕ್ತಾ ಇದೀಯಾ. ಏನಿಲ್ಲ ನೋಡು. ಇಲ್ಲೋಡು, ನಾನು ನಿನ್ನ ಜೊತೆ ಮಾತಾಡೋಣ, ನಗ್ನಗ್ತಾ ಮಾತಾಡೋಣ ಅಂತ ಹೇಳಿ ಬಂದಿರೋದು. ಯಾಕೆ ನನ್ನಲ್ಲಿ ಏನು ಕಡಿಮೆ ಆಗೈತೆ ನಿನಗೆ? ಹೈಟ್ ಚೆನ್ನಾಗಿಲ್ಲ, ಹೈಟು, ವೆಯ್ಟು, ಪರ್ಸ್ನಾಲ್ಟಿ, ಕಲ್ಲರು, ಕದರು ಎಲ್ಲ ಚೆನ್ನಾಗೈತೆ. ಏನು ಕಡಿಮೆ ಆಗೈತೆ ಅಂತ ಹೇಳೆ ನನ್ನ ಹತ್ರ ನೀನು. ನನ್ನ ರಿಜೆಕ್ಟ್ ಮಾಡ್ತಾ ಇದೆಯಲ್ಲ ನೀನು, ಏನು ಕಡಿಮೆ ಆಗೈತೆ ಅಂತ ಹೇಳಿ ಹೇಳು ನೋಡೋಣ. ನೀನು ಹೇಳು, ಏನು ಕಡಿಮೆ ಆಗೈತೆ ನನ್ನಲ್ಲಿ ಅಂತ ಹೇಳು.
ಏಯ್ ಗೂಬೆ ನನ್ನ ಮಗನೇ, ನನ್ನ ಹತ್ರ ನೀನು ಅವೆಲ್ಲ ಮಾತಾಡ್ಬೇಡ. ನಿಂದೇನೈತೆ ನಿಂದು ಅಷ್ಟು ನೋಡ್ಕೊಂಡು ಹೋಗ್ತಾ ಇರು. ನನ್ನ ಹತ್ರ ಬಂದು ಏನೋ ಹೇಳ್ತಾ ಇದೀಯಾ? ನಿನ್ನ ಹೈಟು, ವೆಯ್ಟು, ಪರ್ಸ್ನಾಲ್ಟಿ, ನಿನ್ನ ಕಲರು, ಕದರು ತಗೊಂಡ ನೀನು ತಲೆಗೆ ಬಡ್ಕಮ್ಮ ನೀನು. ಹೋಗಲೇ ಆಚೆಗೆ. ಚಪ್ಪಲಿ ತಗೊಂಡು ಬಡ್ದು ಬಿಡ್ತೀನಿ ನೋಡು ಲೋಫರ್.
ಇವಳು ಕರಾಟೆ ಕಲ್ತಿರೋದ್ರಿಂದ ಹಿಂಗೆ ಆಡ್ತಾ ಇದ್ದಾಳೆ. ಕರಾಟೆ ಕಲ್ತ್ಕೊಂಡಿರೋದಕ್ಕೆ ನಾನು ಹೆಂಗೆ ಹಿಡ್ಕೊಂಡ್ರು ಹೆಂಗೆ ಬೇಕಾದ್ರೂ ಬಿಡ್ಚ್ಕೊಂತೀಯಲ್ಲ ನೀನು. ನಿನ್ಗಿಲ್ಲೋಡು, ಏನಿಲ್ಲ ನೋಡು. ನಾನು ಮನ್ಸು ಮಾಡಿದ್ರೆ ಎತ್ತಾಕೊಂಡು ಹೋಗ್ಬಿಡ್ತೀನಿ ನಿನ್ನ. ನೀನು ನನಗೆ, ನೀನೇ ನನಗೆ ಅಂತ ಬರೆದಾಗಿದೆ ಆ ಬ್ರಹ್ಮ. ಯಾರು ಏನೇ ಇದು ಮಾಡಿದ್ರು ನಿನ್ನಂತೂ ನಿನ್ನ ಮದುವೆ ವಯಸ್ಸಿಗೆ ಬಂದಾಗ ನಾನು ನಿನ್ನೆ ಕಣೆ ಮದುವೆ ಆಗೋದು ನೋಡಿ ಹೇಳಿರ್ತೀನಿ. ಇವತ್ತೇ ನೀನು ನನಗೆ ಇಷ್ಟ ಆದೆ, ನನ್ನ ಮನಸ್ಸಿಗೆ ಇಷ್ಟ ಆದೆ, ಮದುವೆ ಅಂತ ಆದರೆ ಇಂಥ ಹುಡುಗಿನ ಮದುವೆ ಆಗಬೇಕು ಅಂತ ನಾನು ಯಾವಾಗಲೂ ಡಿಸೈಡ್ ಮಾಡಿದ್ದೀನಿ. ನಿನ್ನೆ ನಾನು ಮದುವೆ ಆಗೋದು, ನಿನ್ನ ಬೇರೆಯವರಿಗೆ ಕೊಟ್ಟು ಮದುವೆ ಮಾಡೋಕೆ ನಾನು ಬಿಡೋದಿಲ್ಲ ಅಷ್ಟೇ. ನೀನು ನನಗೆ ಅಂತ ನಾ ಬರೆದಾಯ್ತು ಬ್ರಹ್ಮ.
ಚಪ್ಪಲಿ ತಗೊಂಡು ಹೊಡಿತೀನಿ ಲೋಫರ್ ನನ್ನ ಮಗನೇ.
ಸುಮ್ಮನೆ ಬಿಡು ನೋಡು, ಸುಮ್ಮನೆ ಬಿಡೆ, ಬಿಡೆ, ಸುಮ್ಮನೆ ಬಿಡೆ, ಬಿಡೆ.
ನನ್ನ ಮಗನ್ ನೋಡಿ ಹೆಂಗ್ ಆಡ್ತಾ ಇದ್ದಾನೆ. ಏ ಬಿಡೋ ಲೋಫರ್, ಯಾಕೋ ನನಗೆ ಇಷ್ಟು ಹಿಂಸೆ ಕೊಡ್ತಾ ಇದೀಯ ನನ್ನ ಹಿಂದೆ ಬಂದು? ಬಿಡೋ. ಯಾರೋ ಇದ್ದೀರಾ ಅಣ್ಣ? ತಿಪ್ಪಣಯ್ಯ, ಯಾರಾದ್ರೂ ಇದ್ದೀರಾ? ತಿಪ್ಪಣಯ್ಯ, ತಿಪ್ಪಣಯ್ಯ, ಬಾರ ನೋಡೋಣ, ಬಾರ. ಅದೇನು ಮಾಡ್ತೀಯ ಬಾರ ನೋಡೋಣ, ಬಾರೋ ಬಾರೋ. ನೀನು ಅದೇನು ಏನು ಮಾಡ್ತೀಯ ಅಂತ ಇದೆಯಾ ಬಾರ ನೋಡೋಣ. ನಾನು ಏನಾದ್ರೂ ಮುಟ್ಟ ನೋಡೋಣ, ನೀನು ನನ್ನ ಮುಟ್ಟ ನೋಡೋಣ. ನಾನು ಮುಟ್ಟಕ್ಕಾಗುತ್ತೆ ನಾನು ನೋಡ್ತೀನಿ, ಮುಟ್ಟ ನೋಡೋಣ, ಮುಟ್ಟೋ.
ಏಯ್, ನೀನು ಇಷ್ಟೊಂದು ಜೋರು ಮಾಡಬೇಡ. ಸುಮ್ಮನೆ ಒಳ್ಳೆ ರೀತಿಯಿಂದ ಹೇಳ್ತಾ ಇದ್ದೀನಿ ಗಗನ, ಒಳ್ಳೆ ರೀತಿಯಿಂದ ಹೇಳ್ತಾ ಇದ್ದೀನಿ. ನನ್ನ ಜೊತೆ ನೀನು ಚೆನ್ನಾಗಿರು, ನಿನ್ನ ಹೆಂಗೆ ಬೇಕಾದ್ರೂ ನೋಡ್ಕೊಂತೀನಿ. ಇಲ್ಲೋಡು, ನಾವು ಕೋಟ್ಯಾಧೀಶ್ವರರು, ದುಡ್ಡೇ ದುಡ್ಡು. ದೊಡ್ಡ ಹೋಟ್ಲು ಮಾಡಿದ್ದೀವಿ, ಮನೆಯಾಗ ದುಡ್ಡು ಬೆಳ್ಳಿ ಬಂಗಾರ ಎಲ್ಲ ಮಸ್ತಾಗೈತೆ. ಎಂಥ ಅರಮನೆ ಅಂತ ಮನೆ ಕಟ್ಟಿದ್ದೀವಿ. ನಮ್ಮಪ್ಪ ನಮ್ಮಮ್ಮ ಮಸ್ತಾಗಿ ಆಸ್ತಿ ಮಾಡ್ಯವ್ರೆ. ನನ್ನಂಥ ಹುಡುಗ ಸಿಗ್ಬೇಕಂದ್ರೆ ನೀನು ಏಳು ಏಳು ಜನ್ಮದ ಪುಣ್ಯ ಮಾಡಿದ್ದೆ. ಅರ್ಥ ಮಾಡ್ಕೊ, ನಾನು ಹೇಳ್ತಾ ಇರೋದ ಅರ್ಥ ಮಾಡ್ಕೊಳೆ.
ಅರ್ಥ ಮಾಡ್ಕೊಂತೀನಿ ಬಾಯಿಲಿ, ಅರ್ಥ ಮಾಡ್ಕೊಂತೀನಿ, ಬಾರೋ ಬಾರೋ, ಅರ್ಥ ಮಾಡ್ಕೊಂತೀನಿ. ಕೈ ಹಿಡ್ಕೊಂಡು ಎರಡು ಎರಡು ತಿರುವಿಕ್ಕಿದೆ ಹೆಂಗ ನೋಡು. ಸ್ಕೂಲಾಗೆ, ನಮ್ಮ ಸ್ಕೂಲಾಗೆ ಕರಾಟೆ ಕಲ್ಸೋದಕ್ಕೆ ಅನುಕೂಲ ಆಯ್ತು ಇವತ್ತು. ಇಂಥ ಲೋಪರ್ ನನ್ನ ಮಕ್ಕಳು, ಮನೆಯಾಳ್ ನನ್ನ ಮಕ್ಕಳು ಹೆಣ್ಮಕ್ಳ ಮೇಲೆ ಅಟ್ಯಾಕ್ ಮಾಡಕ್ಕೆ ಬರ್ತಾರೆ ಅಂತಲೇ ಸ್ಕೂಲ್ಗಳಿಗೆಲ್ಲನ ಹೆಣ್ಮಕ್ಳಿಗೆ ಕರಾಟೆ ಕಲ್ಸೋದು. ಕರಾಟೆ ಕಲಿಸ್ತಾ ಇರೋದ್ರಿಂದ ನಾನು ನೋಡು ಹೆಂಗೆ ಬೇಕಾದ್ರೂ ನಾನು ಕಲ್ತ್ಕೊಂಡಿರೋದಕ್ಕೆ ಇಂಟ್ರೆಸ್ಟಿಂದ ಎಲ್ಲ ಕಲ್ತ್ಕೊಂಡಿದ್ದಕ್ಕೆ ಇವತ್ತು ಉಪಯೋಗ ಆಯ್ತು. ಅದಕ್ಕೆ ಮತ್ತೆ ಯಾವುದೇ ಆಗಲಿ ಕಲಿಬೇಕು ಅಂತ ಹೇಳೋದು. ನನ್ನ ಮಗನೇ ಬಾರೋ.
ಅಯ್ಯೋ ನಿನ್ನ ಅಜ್ಜಿ, ನಾನು ಹೆಂಗೆ ನಾನು ನಿನ್ನ ಹಿಡ್ಕೋಬೇಕು ಅಂತ ಹೇಳಿ ಎಷ್ಟೇ ಟ್ರೈ ಮಾಡ್ದಂಗೆಲ್ಲ ನೀನು ಹಿಂಗೆ ಮಾಡ್ತೀಯಾ? ಏಯ್, ಕೈ ಬಿಡೋ, ಬಿಡೆ ಕೈ, ಬಿಡೆ ಕೈ.
ಬಾರೋ ಬಾರಲೇ ಲೋಪರ್. ಹ್ಞೂ ಬಾರ ನೋಡೋಣ, ಬಾರ. ನಿನ್ ಗಂಡಸಾಗಿದ್ರೆ ಬಾರ, ನಾನು ಮುಟ್ಟ, ನಾನು ಹಿಡ್ಕೊಳ ನೋಡೋಣ. ಓ, ನಾನು ಕರಾಟೆ ಕಲ್ತಿದ್ದೀನಿ ಕಣೋ. ಕರಾಟೆ ಕಲ್ತಿರೋಂಥ ಹೆಣ್ಮಗಳು ಯಾವನ್ ಬಂದ್ರೂ ನನ್ನ ಮುಟ್ಟಕ್ಕಾಗಲ್ಲ. ನೀನು ಹೆಂಗೆ ಟ್ರೈ ಮಾಡಿದ್ರು ನನಗೆ ಹೆಂಗೆ ತಗೋಬೇಕು ಅನ್ನೋದು ಭಾಳ ಚೆನ್ನಾಗಿ ಗೊತ್ತೈತೆ. ಬಾರಲೇ ಲೋಪರ್ ಬಾರೋ. ಹ್ಞೂ ಮಾಡಲೇ, ಟ್ರೈ ಮಾಡ ಇವಾಗ ನೋಡೋಣ. ಹ್ಞೂ ಕೈ ತಕ್ಕಳ, ಮುಂದಕ್ಕೆ ತಕ್ಕಳು, ತಕ್ಕಮಕ್ಕಂತ ಸಾಧ್ಯ ಇಲ್ಲ. ನಾನೇನ ತಿರುಗಿಸಿ ನೀನು ಮುಟ್ಟಕ್ಕೆ ಬಂದರೆ ಅಷ್ಟೇ. ಹ್ಞೂ ನಿನ್ನ ಖಾತೆನೇ ಮುಗೀತು. ನಾನೇನಿಲ್ಲ, ಕೈ ತಿರುಗ್ಬಿಡ್ತೀನಿ ಬೇವರ್ಸಿ. ಹ್ಞೂ ಅಲ್ಲ, ನನ್ನ ಹಿಂದೆ ಪಾಲ ಮಾಡ್ಕೊಂಡು ಯಾರು ಇಲ್ಲ ಅಂತೇಳಿ ಹೊಲ್ದಾಗೆ ನನಗೆ ಇಷ್ಟೊಂದು ಹಿಂಸೆ ಕೊಡಕ್ಕೆ ಬಂದಿದ್ಯೇನೋ ಲೋಪರ್. ಹೋಗ್ತಾ ಇರೋ ನೋಡು, ನಾನು ಮುಟ್ಬೇಡ ನೋಡು, ಹೇಳಿರ್ತೀನಿ.
ಏಯ್, ನೀನು ನೋಡು, ಏನಿಲ್ಲ ನೋಡು, ನಾನು ಏನಿಲ್ಲ. ಬಿಡೆ ಬಿಡೆ ಕೈ, ಕೈ ಬಿಡೆ, ಕೈ ಬಿಡೆ, ಕೈ ಬಿಡಲೇ, ಕೈ ಬಿಡೆ.
ಅದಕ್ಕೆ ಮತ್ತೆ ಸುಮ್ಮನೆ ಯಾವುದಾಗ್ಲೇ ಹೇಳ್ಕೊಡಲ್ಲ. ಹೆಣ್ಮಕ್ಳಿಗೆ ಸೇಫ್ಟಿಗೋಸ್ಕರ, ಹೆಣ್ಮಕ್ಳಿಗೆ ಎಲ್ಲೋದ್ರೂ ಅವರು ರಕ್ಷಣೆಗೋಸ್ಕರ ನೋಡ್ರಿ ಸರ್ಕಾರ ಯಾವ ರೀತಿ ಒಳ್ಳೇದು ಮಾಡುತ್ತೆ ಅಂತೇಳಿ. ನಮ್ಮ ಸ್ಕೂಲಾಗ ಇವತ್ತು ನನಗೆ ಕರಾಟೆ ಕಲ್ಸಿರೋದ್ರಿಂದನ ತುಂಬ ಅನುಕೂಲ ಆಯಿತು. ಕರಾಟೆ ಕಲ್ತಿರೋದ್ರಿಂದ ಇವನ್ ಕೈ ಕಾಯಿ ಎಲ್ಲ ತಿರ್ತಿರ್ಬೇಕು, ನಾನು ಮುಟ್ಟೋದಕ್ಕಂತೂ ಸಾಧ್ಯ ಇಲ್ಲ. ಅವ್ನು ಹೆಂಗೆ ಮಾಡ್ತಾನೋ ಆ ಪೊಸಿಷನ್ ನಾನು ಹೆಂಗೆ ಚೇಂಜ್ ಮಾಡಬೇಕು, ಹೆಂಗೆ ಇದು ಮಾಡಬೇಕು ಅಂತ ನನಗೆ ಭಾಳ ಚೆನ್ನಾಗಿ ಗೊತ್ತೈತೆ. ಅದೆಲ್ಲ ಕಲ್ತ್ರೆ ಒಂದು ಮುಂದೆ ಒಂದಲ್ಲ ಒಂದಿನ ಹೆಣ್ಮಕ್ಳಿಗೆ ಅನುಕೂಲ ಆಗೇ ಆಗುತ್ತೆ. ಅವ್ರಿಗೆ ಅವರೇ ಕಾಪಾಡ್ಬೋದು, ಕಾಪಾಡ್ಕೊಳ್ಳಬೋದು, ರಕ್ಷಣೆ ಮಾಡ್ಕೋಬೋದು ಹೆಣ್ಮಕ್ಳಿಗೆ. ನಾನಿವತ್ತು ಕರಾಟೆ ಕಲ್ತಿರೋದ್ರಿಂದ, ಇಂಟ್ರೆಸ್ಟಿಂದ ಎಲ್ಲ ಥರದ ಇದನ್ನು ಕಲ್ತಿರೋದ್ರಿಂದನ ನೋಡ್ರಿ, ಯಾವ ರೀತಿ ಬೇಕಾದರೂ ಅವನು ನನ್ನ ಹಿಡ್ಕೊಳಕ್ಕೆ ಬಂದ್ರೂ ನಾನು ಯಾವ ರೀತಿ ಬೇಕಾದರೂ ತಪ್ಪಿಸ್ಕೋಬೋದು, ಯಾವ ರೀತಿ ಬೇಕಾದರೂ ಅವ್ನ ಕೈ ಹಿಡ್ಕೊಂಡು ತಿರ್ವಿಕ್ಬಿಡ್ಬೋದು. ಆ ಥರ ನಾನು ಕರಾಟೆ ಕಲ್ತಿರೋದ್ರಿಂದ ಇವತ್ತು ಅನುಕೂಲ ಆಯಿತು. ನಮಗೆ ನಾವೇ ರಕ್ಷಣೆ ಮಾಡ್ಕೋಬೋದು, ಯಾರೂ ಬೇಕಾಗಲ್ಲ.
ಏಯ್ ಬಿಡಲ್ಲ, ಬಿಡೋ. ಯಾರಮ್ಮ ಗಗನ ಇವನು? ಯಾರು, ಯಾರಮ್ಮ ಇವನು?
ಯಾವನ ಗೊತ್ತಿಲ್ಲ ಕಣಣ್ಣ, ಇವನು ನಮ್ಮೂರನಲ್ಲ, ನಮ್ಮೂರ ಮಕ್ತನಲ್ಲ. ನೋಡೋಣ, ಬಂದು ನಾನು ಹೊಲ್ತಕ್ಕೆ ಹಸ್ಗಳಿಗೆ, ಎಮ್ಮಿಗೂ ಹಸ್ಗಳಿಗೆಲ್ಲ ನಾವು ಹುಲ್ಲಾಕಿ ನೀರು ಕುಡಿಸಿ ಹೋಗೋಣ ಅಂತೇಳಿ ಬಂದಿದ್ದೀನಿ. ಅಪ್ಪಯ್ಯ ಗುಂಡುಗೆ ಜ್ವರ ಬಂದಿದ್ವ, ಆಸ್ಪತ್ರೆಗೆ ಕರ್ಕೊಂಡೋತು ಹೋಗಪ್ಪ, ನಾನೆಲ್ಲ ಹೋಗ್ತೀನಿ ಅಂತೇಳಿ ನಾನು ಬಂದಿದ್ದೀನಿ. ನಾನು ಬರೋದೇ ನೋಡಿ ಹಿಂದ್ಗುಂಟೆ ಬಂದ. ನಾನು ಭೀಮಜ್ಜರ್ ಗುಡ್ಲ ತಕ್ಕ ಏನೋ ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾನೇನೋ ಬಿಡು, ಭೀಮಜ್ಜರ್ ಗುಡ್ಲ ತಕ್ಕ ಹೋಗೋಕ್ಕೆಲ್ಲ ಬರ್ತಾ ಇದ್ದಾನೆ ಅಂತ ನಾನು ಅಲ್ಲಿಂದ ಸುಮ್ಮನೆ ಬರ್ತಾ ಇದ್ದೀನಿ. ಹಿಂದೆನೆ ಬಂದು ನೋಡೋಣ, ಹ್ಞೂ ತಿಪ್ಪಣ್ಣಯ್ಯ ನೋಡೋಣ, ನಾನು ಕಾಪಾಡೋಣ, ಇವ್ನು ನನ್ಗೆ ಅವಾಗಿಂದ ಹಿಂಸೆ ಕೊಡ್ತಾ ಇದ್ದಾನೆ ನೋಡು, ನನ್ನ ಬಂದು ಇಲ್ಲಿ ಯಾವ್ಯಾವ ರೀತಿ ಮಾತಾಡ್ತಾ ಇದ್ದಾನೆ, ನನ್ಗೊಂಥರ ಹಿಂಸೆ ಕೊಡ್ತಾ ಇದ್ದಾನೆ ಕಣಣ್ಣ. ಇವನು ಯಾರೋ ಹುಟ್ಟು ಲೋಪರ್ ನನ್ನ ಮಗ, ನೋಡೋಣ ಇವನು.
ನಿಂತ್ಕೊಳ್ಳಲೇ, ನಿಂತ್ಕೊಳ್ಳೋ, ಓಡಕ್ ಬೇಡ, ನಿಂತ್ಕೊಳ್ಳೋ. ಗಂಡ್ಸಾಗಿ ಓಡೋಗ್ತಿಯಲ್ಲ, ನಿಂತ್ಕೊಳ್ಳಲೇ, ನಿಂತ್ಕೊಳ್ಳೋ.
ನೋಡು, ಅದೇ ಓಡೋಗಿದ್ದ ಕೈ ಕೊಡೋಗ್ಬಿಟ್ಟು. ನೋಡು ಹೆಂಗಿದ್ ಮಾಡ್ತಾ ಇದ್ದಾನೆ ಇವನು. ಯಾವನ ಕಣಣ್ಣ, ನಮ್ಮೂರನಲ್ಲ. ಬಂದು ಎಷ್ಟು ಹಿಂಸೆ ಕೊಟ್ಟ ಗೊತ್ತಾ ಇಷ್ಟೊತ್ತು ಗಂಟೆ? ಯಪ್ಪ, ಯಾರು ಇಲ್ಲ, ನನಗಂತೂ ಭಯ ಆದಂಗೆ ಆಗ್ಬಿಟ್ಟಿತ್ತು ಕಣ್ ತಿಪ್ಪಣ್ಣಯ್ಯ.
ಕಳಲೇ ನೋಡಮ್ಮ ತಾಯಿ, ಓಡ್ದ ಓಡ್ದ ಓಡ್ದ, ಓಡೋಕ್ಕಾಗಲ್ಲ ಕಣಮ್ಮ. ಇವನು ಹಿಂಗೆ ಓಡ್ತಾ ಇದ್ರೆ ನನ್ನ ಕೈಲಿ ಓಡೋಕ್ಕಾಗಲ್ಲ. ಹ್ಞೂ ಅಲ್ಲ, ಇವನು ಯಾ ನನ್ನ ಮಗ ಅಂತ. ಅಯ್ಯೋ ದೇವ್ರೆ, ಅದಕ್ಕೆ ಮತ್ತೆ ಮಧ್ಯಾಹ್ನನಾಗ ಹೆಣ್ಮಕ್ಳು ಹಿಂಗೆ ಹೊಲ್ತಕ್ ಬರ್ಬೇಕಾದ್ರೆ, ಹೊಲ್ತಕ್ ಪಲ್ತಕ್ ಬರ್ಬೇಕಾದ್ರೆ ನೋಡ್ಕೊಂಬರ್ಬೇಕು ಅಂತ ಹೇಳೋದು. ಈಗ ಇಂಥ ಲೋಪರ್ ನನ್ನ ಮಕ್ಳು ಇರ್ತಾರೆ. ಹ್ಞೂ ಹುಟ್ಟು ಕಟ್ಟಡ ನನ್ನ ಮಕ್ಕಳು.
ನಾನು ಸುಮ್ಮನೆ ಬರ್ತಾ ಇದ್ದೀನಿ, ಬಂದ ಅಲ್ಗು ಹಿಂದೆ ಇವನು ಯಾರಂತ ನನ್ಗೆ ಅಲ್ಗೂ ಅನುಮಾನ ಬಂತು. ಅನುಮಾನ ಬಂದು ನಾನು ತಿರ್ಗಾ ಮಂತಕ್ಕೆ ಹೋಗೋಣ ಅಂದಳು. ಅಯ್ಯೋ ದೇವ್ರೆ, ಹಸ್ಗಳಿಗೆ ನೀರು ಇಕ್ಬೇಕು, ಅಪ್ಪ ಹುಲ್ಲಾಕ್ ಬಾ ಅಂತ ಹೇಳಿತ್ತು, ಹಾಕ್ ಬರ್ಲಿಲ್ಲ ಅಂದ್ರೆ ಪಾಪ ಅವ ಎಲ್ಲಿಗೆ ಹೋಗ್ತಾ ಮೂಗ್ ಜನ್ಮ. ನಾವೇ ಒಂದು ಕ್ಷಣ ನೀರು ಕುಡಿಲಿಲ್ಲ ಅಂದ್ರೆ ನಮಗೆ ತಡ್ಕೊಂಬಕ್ಕಾಗಲ್ಲ ಅಂತ ಬಂದರೆ ನೋಡೋಣ, ಈ ನನ್ನ ಮಗ ಪಾಲ ಮಾಡ್ಕೊಂಡು ಯಾವನ ಬಂದ್ಬಿಟ್ಟ, ಇವನು ಯಾವ ಊರನಪ್ಪ.
ಯಾವ ಊರನಪ್ಪ ಗೊತ್ತಿಲ್ಲ. ಏ ಹೋಗು. ಅದಕ್ಕೆ ಮತ್ತೆ ಬರ್ಬಾರ್ದು ಕಣಮ್ಮ. ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಪಾಡು ನೋಡು. ಅಯ್ಯಪ್ಪ, ಅವ್ನು ನೋಡಿದ್ರೆ ಹೆಂಗೆ? ನೀನಂದ್ರೆ ಕೈ ತಿರುವಿ ಹಿಡಿದ್ಬಿಟ್ಟು ಏನಿದೆಯಾ, ಚಪ್ಪಲಿ ತಗೊಂಡು ಹೊಡೆದಿದ್ಯಾ?
ಚಪ್ಪಲಿ ತಗೊಂಡು ಹೊಡೆದೆ. ನಾನು ಹೆಂಗನ ಕರಾಟೆ ಕಲ್ತಿದ್ದೀನಿ, ನಮ್ಮ ಸ್ಕೂಲಾಗೆ ಕರಾಟೆ ಹೇಳ್ಕೊಡ್ತಾರೆ. ಅದಕ್ಕೆ ಕರಾಟೆ ಕಲ್ತಿರೋದ್ರಿಂದ ನಾವು ಹೆಂಗೆ ಮುಟ್ಟಾಕ್ ಬಂದ್ರೆ ಹೆಂಗೆ ತಪ್ಪಿಸ್ಕೋಬೇಕು, ಹೆಂಗೆ ನಾವು ರಕ್ಷಣೆ ಮಾಡ್ಕೋಬೇಕು ನಮಗೆ ನಾವು ಅಂತೇಳಿ ಎಲ್ಲ ನಾವು ಹೇಳ್ಕೊಡ್ತಾರೆ ಅಲ್ಲಿ ಸ್ಕೂಲ್ಗಳಾಗೆ. ಅದಕ್ಕೆ ಅದನ್ನ ನಾನು ತಲೆ ಉಪಯೋಗಿಸಿ ಹಂಗೆ ಮಾಡಿಬಿಟ್ಟೆ. ಅವ್ನು ಅದಕ್ಕೆ ನಾನು ಮುಟ್ಟಕ್ಕಾಗಲಿಲ್ಲ ಬೇವರ್ಸಿ ನನ್ನ ಮಗ. ಎಷ್ಟು ಬಂದು ನೀನಂದ್ರೆ ನನಗೆ ಇಷ್ಟ, ನಾನು ನಿನ್ನ ಮದುವೆ ಆಗತ್ತಕ ಬಿಡಲ್ಲ, ನೀನೇ ನನ್ನ ಮದುವೆ ಆಗಬೇಕು ಅಂತ ಹೇಳಿ ಎಷ್ಟು ನನಗೆ ಒಂಥರ ಹೆಂಗೆ ನಡ್ಕೊಂಡಾಗ ಗೊತ್ತೇನಣ್ಣ ತಿಪ್ಪಣ್ಣ, ಇವನು ಒಳ್ಳೆನೆಲ್ಲ ಹುಟ್ಟು ಯಾವನ ಮಗ. ಥೂ, ಇಂಥ ನನ್ನ ಮಕ್ಳಿಗೆ ಏನು ಮಾಡಿದ್ರು ತೀರ್ದಪ್ಪ.
ನೋಡಮ್ಮ, ಬೆಳಕರಿತಿಲು ಬೈಗಾಗ್ತಿಲ್ವ ಅಂತಂದರೆ ಬರೇ ಇವೇನೆ, ಬರೇ ಇವೇ ಕೇಸ್ಗಳೇ. ಈಗ ಬರೀ ಇಂಥ ಮಾಡ್ತಾರೆ. ಒಬ್ರಿಗೆ ಸರಿಯಾಗಿಂತ ಯಾವ್ದನ ಶಿಕ್ಷೆ ಕೊಟ್ಟರೆ ಆಮೇಲೆ ಇನ್ನೊಬ್ಬರು ಹೆಂಗೋ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ. ಏ ಬಿಡತ್ತ ಅಂತಾರೆ, ಸುಮ್ಮನೆ ಆಗ್ತಾರೆ. ಇಂಥದ್ದು ಏನು ಸರಿಯಾಗಿ ಅಷ್ಟೊಂದು ಇದನ್ನ ತಲೆ ಕೆಡಿಸ್ಕೊಂಬಲ್ಲ. ಇಷ್ಟೊಂದೆಲ್ಲ ಇದ್ರೂ ಒಂದಿಷ್ಟು ನಯ ಭಯ ಇಲ್ದಂಗೆ ಕುಣಿತಾರಲ್ಲ ಇಂಥ ನನ್ನ ಮಕ್ಕಳು. ಒಟ್ಟು ಲೋಫರ್ ನನ್ನ ಮಕ್ಳಿಗೆ ಏನು ಶಿಕ್ಷೆ ಆಗ್ಬೇಕು ಅದು ಮಾಡಬೇಕು. ಶಿಕ್ಷೆ ಆಗಬೇಕು. ಹಂಗಾದ್ರೆ ಅವರು ಹೆದ್ರಿಕೆಂಬ್ತಾರೆ ನೋಡಿ. ಇಷ್ಟೊಂದೇ ಬೆಳಕರಿತಿಲು ಬೈಗಾಗ್ತಿಲು ಬರೇ ಇವೆ ಅಂತಂದ್ರೆ ನಮ್ಮ ಪ್ರಪಂಚದಾಗೆ ಎಷ್ಟು ಬೇಜಾರಾಗುತ್ತೆ. ಥೂ, ಎಷ್ಟು ನೋಡ್ತೀವಿ, ಎಷ್ಟು ಕೇಳ್ತೀವಿ, ನೆನೆಸ್ಕೊಂಡ್ರೆ ಒಂಥರ ಬೇಜಾರಾದಂಗೆ ಆಗುತ್ತೆ. ಅಂದರೆ ಇವು ಕರಾಟೆ ಅದು ಇದು ಕಲ್ತಿರೋದು ವಾಸೆ ಕಣಮ್ಮ. ಸ್ಕೂಲಾಗ ಹೇಳ್ಕೊಡ್ತಾರಲ್ಲ, ಒಳ್ಳೇದು ಹೆಂಗೆ. ಬಿಡು, ನೀನು ಅದನ್ನ ಕಲಿಯೋದಕ್ಕೆ ಇವತ್ತು ಹೆಂಗೆ ವಾಸಿ ಆಯ್ತು.
ಹ್ಞೂ, ಇವತ್ತು ನಾನು ಕರಾಟೆ ಕಲಿಯೋದಕ್ಕೆ ಎಷ್ಟು ಒಳ್ಳೇದಾತು ಗೊತ್ತೇ? ಇಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ ನನ್ನ ಮಗನಿಂದ ನಾನು ಬಿಡಿಸ್ಕೊಂಬಕ್ಕೆ. ಭಾಳ ಬೇಜಾರಾಗಿತ್ತು ನನಗಾಲೆ, ಹೆಂಗೆ ಮಾಡೋಣಪ್ಪ ಅನಿಸಿತ್ತು. ಅಷ್ಟು ಬೇಜಾರಾಗಿತ್ತು. ನೋಡಿದ್ರಲ್ಲ ವೀಕ್ಷಕರೇ, ಕರಾಟೆ ಕಲ್ತಿರೋದ್ರಿಂದ ನಾನು ಇವತ್ತು ನನ್ನ ರಕ್ಷಣೆ ನಾನು ಮಾಡ್ಕೊಂಡೆ. ನನ್ನ ಮಗ ಇವಣ್ಣೆ ಬತ್ತಿರೋದು ನೋಡಿ ಒಡ್ಡಲೆ ಹೋಗ್ಬಿಟ್ಟೆ. ಇವಣ್ಣನ ಕೈಲಿ ಓಡೋಕ್ಕಾಗಲ್ಲ. ಅದಕ್ಕೇ ಓಡಲಿಲ್ಲ. ಕಾಲು ಬೇರೆ ನೋವು ಆಗೈತಿ ಇವಣ್ಣಂಗು, ಅದಕ್ಕೆ ಓಡಲಿಲ್ಲ. ಓಡೋಗ್ಬಿಟ್ಟ ಇವಣ್ಣೆ ಬತ್ತಿದಂಗೆನೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.